ಷಡ್ಭಿರಂಗೈರುಪೇತಾಯ ವಿವಿಧೈರವ್ಯಯೈರಪಿ ಶಾಶ್ವತಾಯ ನಮಸ್ಕುರ್ಮೋ ವೇದಾಯ ಚ ಭವಾಯ ಚ. ಸನಾತನ ಬಂಧುಗಳೇ, ವೇದಗಳು ನಮ್ಮ ಸನಾತನ ಧರ್ಮದ ಆಧಾರ ಸ್ತಂಭಗಳಾಗಿವೆ. ಅಂತಹ ವೇದಗಳನ್ನು ಋಷಿಗಳು ತುಂಬ ಪ್ರೀತಿಯಿಂದ, ಕರುಣೆಯಿಂದ ಅನುಗ್ರಹ ಮಾಡಿರುವಂಥದ್ದು ನಾವು ಗಮನಿಸಬೇಕಾದಂಥ ವಿಷಯ. ಅದು ಅನೂಚಾನವಾಗಿ ಗುರು ಶಿಷ್ಯ ಪರಂಪರಾಗತವಾಗಿ ಆ ವೇದಗಳು ಋಷಿಪ್ರೋಕ್ತವಾದಾಗ ಯಾವ ರೀತಿಯಲ್ಲಿ ಆ ವೇದ ಮಂತ್ರಗಳು ಪಠಿಸಲ್ಪಟ್ಟಿತ್ತೋ ಅದೇ ರೀತಿಯಾಗಿ ಈಗಲೂ ಸಹ ಸಾವಿರಾರು ವರ್ಷಗಳ ನಂತರವೂ ಆ ವೇದಗಳು ಸುಸ್ಪಷ್ಟವಾಗಿ ಸುಸ್ವರವಾಗಿ ವೇದ ಮಂತ್ರಗಳನ್ನು ನಮ್ಮ ಪರಂಪರೆಯಲ್ಲಿ ಉಳಿಸ್ಕೊಂಡು ಬಂದಿರುವಂಥದ್ದು ಒಂದು ವಿಶೇಷವೇ ಸರಿ. ಅಂತಹ ಪರಮಾದ್ಭುತವಾದಂತಹ ವೇದ ಮಂತ್ರಗಳನ್ನು ನಾವು ಉಳಿಸಿ ಮುಂದಿನ ಪೀಳಿಗೆಗೂ ಅದನ್ನು ನೀಡಬೇಕಾಗಿರುವಂಥದ್ದು ನಮ್ಮದೇ ಆದ್ಯ ಕರ್ತವ್ಯವಾಗಿದೆ. ಅಂತಹ ವೇದಗಳನ್ನು ಸ್ವಯಂ ಅಧ್ಯಯನ ಮಾಡಬೇಕು. ಅಧ್ಯಯನ ಮಾಡಿದ ನಂತರ ನಾಲ್ಕಾರು ಜನರಿಗೆ ಆ ವೇದಗಳನ್ನು ಉಪದೇಶ ಮಾಡಬೇಕು. ಅಷ್ಟು ಮಾತ್ರ ನಮ್ಮ ಕರ್ತವ್ಯವಾಗದೆ ಅಲ್ಲಲ್ಲಿ ವೇದ ಪಾರಾಯಣ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಇಟ್ಟು ವೇದ ಪಾರಾಯಣಗಳು ಅಧ್ಯಯನ ಮಾಡಿದವರಿಗೆ ಪುನಃ ಪುನಃ ಪಾರಾಯಣಾದಿಗಳಿಂದ ಆವೃತ್ತಿಯಾದಾಗ ಆ ವೇದ ಮಂತ್ರಗಳು ಮುಖಸ್ಥವಾಗಿರುತ್ತದೆ. ಇಲ್ಲವಾದಲ್ಲಿ ಅಧ್ಯಯನ ಕಾಲದಲ್ಲಿ ಮಾಡಿರುವಂತಹ ಅಷ್ಟೂ ಪರಿಶ್ರಮವೂ ವ್ಯರ್ಥವಾಗುತ್ತದೆ ಅನ್ನೋ ಒಂದು ಕಾರಣದಿಂದ, ಹಾಗೂ ಆ ವಿದ್ಯೆಯನ್ನು ಉಳಿಸುವುದು ಮಾತ್ರ ನಮ್ಮ ಕರ್ತವ್ಯವಲ್ಲ, ಲೋಕಕ್ಕೆ ಹಿತವನ್ನು ಬಯಸಬೇಕು. ಲೋಕದಲ್ಲಿರುವಂತಹ ಏನು ತೊಂದರೆಗಳಿದೆಯೋ ಅದನ್ನೆಲ್ಲ ದೂರೀಕರಿಸುವಂತೆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು ಅನ್ನುವಂತಹ ಉದ್ದೇಶದಿಂದ ಲೋಕ ಕಲ್ಯಾಣಾರ್ಥವಾಗಿ ಹಾಗೂ ನಮ್ಮ ಸನಾತನ ಧರ್ಮೀಯರ ಒಂದು ಸಂಘಟನೆಯ ಒಂದು ಬೇಕು ಅನ್ನುವ ಉದ್ದೇಶದಿಂದ Shree Ashvalayana Vrunda ಸತತವಾಗಿ 7-8 ವರ್ಷಗಳಿಂದ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದೆ. ಅಂಥ ವೇದ ಸೇವೆಯಲ್ಲಿ ಸಂಪೂರ್ಣ ಋಗ್ವೇದ ಕ್ರಮಪಾರಾಯಣ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು ಸತತವಾಗಿ 4 ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಷಷ್ಠಿ ದಿವಸ ಆರಂಭ ಮಾಡಿ ಪೌರ್ಣಮಿ ದಿವಸ ಅದನ್ನು ವೇದವ್ಯಾಸರಿಗೆ ಸಮರ್ಪಣೆ ಮಾಡುವಂಥದ್ದು. ವೇದವನ್ನು ಮುಖೋದ್ಗತವಾಗಿ ಅಧ್ಯಯನ ಮಾಡಿ ಅದನ್ನು ಪಾರಾಯಣ, ಅಧ್ಯಾಪನ ಇತ್ಯಾದಿಗಳಿಂದ ಉಳಿಸುತ್ತಿರುವಂತಹ ಆ ವಿದ್ವಾಂಸರಿಗೆ ಸನ್ಮಾನಾದಿಗಳನ್ನು ಮಾಡುವಂಥದ್ದು ಹಾಗೂ ಬಡವರಿಗೆ ಆದಷ್ಟು ನಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಯಥಾಶಕ್ತಿ ಸಹಾಯವನ್ನು ಮಾಡುವಂಥದ್ದು. ವೇದ ಅಧ್ಯಯನ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನವನ್ನು ಕೊಡುವಂಥದ್ದು. ವೇದ ಪಾಠಶಾಲೆಗಳಲ್ಲಿ ಎಲ್ಲೆಲ್ಲಿ ಗುರುಕುಲ ಪದ್ಧತಿಯಲ್ಲಿ ವೇದ ಪಾಠಶಾಲೆಗಳು ನಡೆಯುತ್ತಿದೆಯೋ ಅವರಿಗೆಲ್ಲರಿಗೂ ಧನ ಸಹಾಯವನ್ನು ಮಾಡುವಂಥದ್ದು. ಈ ರೀತಿಯಾದ ಹಲವು
ಧರ್ಮ ಕಾರ್ಯಗಳನ್ನು ಶ್ರೀ ಆಶ್ವಲಾಯನ ವೃಂದದ ವತಿಯಿಂದ ನೆರವೇರಿಸುತ್ತಿದ್ದೇವೆ. ಅದೇ ರೀತಿಯಾಗಿ ಈ ವರ್ಷದ ಸಂಪೂರ್ಣ ಋಗ್ವೇದ ಕ್ರಮಪಾರಾಯಣ ಹಾಗೂ ಸಂಪೂರ್ಣ ಸಾಮವೇದ ಪಾರಾಯಣ ಹಾಗೂ ಋಕ್ಸಂಹಿತಾ ಯಾಗಗಳನ್ನು ದಿನಾಂಕ 12-7-2024ರಿಂದ 21-7-2024ರವರೆಗೆ ನಡೆಸಬೇಕೆಂದು ಸಂಕಲ್ಪಿಸಿದ್ದು, ಈ ಕಾರ್ಯಕ್ರಮದಲ್ಲಿ ವೇದಾಭಿಮಾನಿಗಳಾದಂತಹ ತಾವೆಲ್ಲರೂ ಭಾಗವಹಿಸಿ ವೇದಪುರುಷನ ಕೃಪೆಗೆ ಪಾತ್ರರಾಗಬೇಕೆಂದು ಶ್ರೀ ಆಶ್ವಲಾಯನ ವೃಂದದ ವತಿಯಿಂದ ಕೋರುತ್ತೇವೆ.